ಹೇಳಕ್ಕೆ ನಿಮ್ ಪಪ್ಪೆಟ್ಗಳೆಲ್ಲ ಇಲ್ಲಿ.
ಏನು ಪಪ್ಪೆಟ್? ನೀನ್ ಪಪ್ಪೆಟ್ ಮಾಡ್ಕೊಂಡಿರೋದು ಎಲ್ಲಾರ್ನು.
ಪಪ್ಪೆಟ್ಗಳು ನೀನು ಅಂತ ಹೇಳ್ಬಿಟ್ಟು ಏಯ್!
ಏಯ್, ಏನು?
ಎಸ್, ಈಕೆಯ ಸೊಕ್ಕನ್ನ ಆಕ್ಚುಲಿ ಮುರಿಯೋಕೆ ಯಾರಾದ್ರೂ ಬಂದೇ ಬರ್ತಾರೆ ಅಂತ ನನಗ್ ಗೊತ್ತಿತ್ತು ಗುರು. ಅಲ್ಲ ಗುರು, ಈಕೆ ನಿಜವಾಗ್ಲೂನು ಇಡೀ ಮನೆಯನ್ನ ತನ್ನ ಕಂಟ್ರೋಲ್ಗೆ ತಕೋಬಿಟ್ಟಿದ್ಲು. ಅಕ್ಕ, ನೀ ತಕೊಂಡಿದ್ದು ತಪ್ಪಲ್ಲ ಅಕ್ಕ, ನೀ ತಕೊಂಡಿದ್ ತಪ್ಪಲ್ಲ. ಯಾಕೆಂದ್ರೆ ನೀನು ಹೊರ್ಗಡೆನೂ ಕೂಡ 150 ಮನೆ ಬಾಡಿಗೆಗಳು ಬಿಟ್ಟಿರೋಳು, ಕೋಟ್ಯಾಧಿಪತಿ ನೀನು. ಅಂದ್ಮೇಲೆ ಅಮಾಯಕರನ್ನ, ಜನಗಳನ್ನ ತನ್ನ ಕಂಟ್ರೋಲಿಗೆ ತಗೊಂಡು ಹೆಂಗ್ ಬೇಕಾದ್ರೆ ಹಂಗ್ ಕುಣ್ಸೋದು ತನಗ್ ಗೊತ್ತಿದೆ ಅಕ್ಕ ನಿಮ್ಗೆ. ಅಶ್ವಿನಿ ಗೌಡ ಅಕ್ಕ, ನಿಮ್ಗೆ ಚೆನ್ನಾಗ್ ಗೊತ್ತಿದೆ ಪಾಪ ಅಕ್ಕ. ಆದ್ರೆ ನೀವು ತನ್ನದೇ ಒಂದು ಪ್ರಪಂಚವನ್ನ ಸೃಷ್ಟಿ ಮಾಡ್ಕೋಬಿಟ್ಟು ಎಲ್ಲರನ್ನು ತಮ್ಮ ಗುಲಾಮರನ್ನಾಗಿ ಮಾಡ್ಕುವಂತ ಒಂದು ಏನೋ ಸ್ಟ್ರೆಂತ್ ಇರ್ತಕ್ಕಂತ ನೀವು ಅಕ್ಕ, ಒಳ್ಳೆ ಕಲೆ ಇರ್ತಕ್ಕಂತ ಒಬ್ಬ ಗಿಲ್ಲಿಗೆ ಅವನು ಒಳ್ಳೆ ಕಲೆಯನ್ನ ತೋರ್ಸೋಕೆ ಬಿಟ್ಟೇ ಇಲ್ವಲ್ಲಕ್ಕ ನೀವು? ಅದ್ ತಪ್ಪಲ್ವಕ್ಕ? ಅಕ್ಕ, ಒಂದು ಪ್ರಪಂಚನ ಸೃಷ್ಟಿ ಮಾಡ್ಕೋ ತಪ್ಪದಲ್ಲ, ತಪ್ಪಲ್ಲ ಅಕ್ಕ, ತಪ್ಪಲ್ಲ. ಹೆಂಗ್ ಬೇಕಾದ್ರೆ ಹಂಗ ಸೃಷ್ಟಿ ಮಾಡ್ಕೋಬಹುದು ಒಂದು ಪ್ರಪಂಚನ ತನ್ನದೇ ಸುತ್ತ ಒಂದು ಅರೌಂಡ್ ಅಲ್ಲಿ. ಆದ್ರೆ ಅಕ್ಕ, ಆ ಪ್ರಪಂಚದಲ್ಲಿ ಕಲಾವಿದರು ಇರ್ತಾರೆ, ಅಮಾಯಕರಿರ್ತಾರೆ, ಮುಗ್ಧರಿರ್ತಾರೆ, ಅವ್ರನ್ನ ಬದುಕೋಕ್ ಬಿಡ್ಬೇಕಕ್ಕ. ಅಲ್ಲ, ನೀನು ಈ ರಕ್ಷಿತ ಒಳ್ಳೆ ಕಂಟೆಂಟ್ ಕೊಡ್ತಾ ಇದ್ದಾಳೆ, ಇವಳೇ ವಿನ್ ಆಗ್ಬಿಡ್ತಾಳೆ, ವಿನ್ ಆಗ್ಬಿಟ್ಟು ಗೆದ್ಕೊಂಡು ಹೋಗ್ಬಿಡ್ತಾಳೆ ಅಂದ್ಬಿಟ್ಟು ಅಕ್ಕ ಪಾಪ ಆಕೆ ಹೋಗ್ಬಿಟ್ಟು ಕ್ಯಾಮ್ರಾ ಮುಂದೆ ಮಾತಾಡಿದ್ರೆ ನೀನು ಏಯ್ ಗೆದ್ಕೊಂಡು ಹೋಗ್ಬಿಡ್ತಾಳೆ ಇವಳು ಬಿಟ್ಬಿಟ್ರೆ ಆಗತ್ತಾ ಅಂದ್ಬಿಟ್ಟು ಯಾವ ಮಟ್ಟಿಗೆ ಆವಾಜ್ಗಳನ್ನ ಹಾಕ್ತೆ ಅಕ್ಕ ನೀನು. ಅಶ್ವಿನಿ ಗೌಡ ಅವರೇ, ನಿಮ್ಮ ದರ್ಪ, ನಿಮ್ಮ ದುರಂಕಾರ ಅವೆಲ್ಲವೂ ಹೊರಗಡೆ ಜನಕ್ಕೆ ಗೊತ್ತಿತ್ತು, ಆದ್ರೆ ಇಡೀ ಕರ್ನಾಟಕಕ್ಕೆ ಗೊತ್ತಿರ್ಲಿಲ್ಲ. ನೀವು ಬಿಗ್ ಬಾಸ್ಗೆ ಬಂದ್ಬಿಟ್ಟು ಆಕ್ಚುಲಿ ನಿಮ್ಮ ನಿಜ ಜೀವನವನ್ನ, ನಿಮ್ಮ ನಿಜ ವ್ಯಕ್ತಿತ್ವವನ್ನ ಇವತ್ತು ತೋರಿಸ್ತಾ ಇದ್ದೀರಾ ಆಯ್ತಾ? ನನಗ್ ಗೊತ್ತಿತ್ತು ಆಕ್ಚುಲಿ, ಎಲ್ಲೋ ನನ್ಗೆ ಅನಿಸ್ತಾ ಇತ್ತು, 3 ತಿಂಗಳು ಫುಲ್ ಇವಳ ಸುಪರ್ದಿಗೆ ತಗೊಬಿಟ್ಟಿದ್ದಾಳೆ ಬಿಗ್ ಬಾಸ್ ಒಳಗಡೆ, ನಾವು 3 ತಿಂಗಳ ಇವಳ ಒಂದು ಅಂಡರ್ ಅಲ್ಲೇ ನಡಿಬೇಕಾಗತ್ತೆ, ಏನಾಗತ್ತೆ ಏನು ಅನ್ನುವಂತ ಒಂದು ಕುತೂಹಲ ನನಗಿತ್ತಕ್ಕ. ಏನಾಗ್ಬಿಡುತ್ತೋ, ಅಯ್ಯಯ್ಯೋ ಗೆತ್ಕೊಂಡು ಹೋಗ್ಬಿಡ್ತಾಳೆ ಇವಳು ಅನ್ನೋದು ಒಂದು ಕೊರಗಿತ್ತು ಅಕ್ಕ. ನಿನಗ್ ಗೊತ್ತಿಲ್ಲ ಅಕ್ಕ, ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ ಏನಂತ ಅಂದ್ರೆ, ಯಾವಾಗ ಅಧರ್ಮ ತಾಂಡವ ಆಡುತ್ತೋ ಆಯ್ತಾ, ಯಾವಾಗ ಅನ್ಯಾಯ ಮೇಲ್ಗಡೆಗೆ ಸಿಕ್ಕಾಪಟ್ಟೆ ಬಂದು ಮೆರೆದಾಡುತ್ತೋ ಆ ಒಂದು ಸಂದರ್ಭದಲ್ಲಿ ನ್ಯಾಯವನ್ನ ಉಳಿಸೋಕೆ ಒಬ್ಬ ಬಂದೇ ಬರ್ತಾನೆ ಕಣಕ, ಒಬ್ಬ ಬಂದೇ ಬರ್ತಾನೆ. ಬಂದಿದ್ದಾನಕ್ಕ ಇವಾಗ ರಾಘಣ್ಣ raghavendra ಬಂದಿದ್ದಾರೆ. ಆಕ್ಚುಲಿ ಬಂದ ಮೊದಲನೇ ದಿನವೇ ನಿನ್ನ ಒಂದು ಆ ದುರಂಕಾರವನ್ನ, ಆ ಒಂದು ನಿನ್ನ ದುಷ್ಟತನವನ್ನ ಮಟ್ಟ ಹಾಕ್ತಾ ಇದ್ದಾನೆ. ಎಸ್, ಇದು ಬೇಕು ಆಕ್ಚುಲಿ.
ಇದು ಬೇಕು. ಯಾಕೆಂದ್ರೆ ಇವತ್ತು ನಮ್ಮ ಪ್ರತಿಯೊಬ್ಬ ಜನರು, ಪ್ರತಿಯೊಬ್ಬ ಪ್ರಜೆಗಳು, ಪ್ರತಿಯೊಬ್ಬ ಅಮಾಯಕರು ಕೂಡ ನಮ್ಮ ಸಮಾಜದಲ್ಲಿ ಇಂಥ ದುರಂಕಾರಿಗಳು, ಇಂಥ ದುಷ್ಟತನ ಇರ್ತಕ್ಕಂಥವ್ರ ಒಂದು ಸುಪರ್ದಿಲಿ ಕಳೆದೋಗ್ಬಿಟ್ಟಿದ್ದಾರೆ. ಸಮಾಜದಲ್ಲಿ ಇಂಥವ್ರು ಬೇಜಾನ್ ಜನ ಇದ್ದಾರೆ. ಇವ್ರು ಮಾಡ್ತಾ ಇರ್ತಕ್ಕಂಥ ತಪ್ಪುಗಳನ್ನ ನೀನ್ ಮಾಡ್ತಾ ಇದೀಯ, ತಪ್ಪು ಇದು ಅಂತ ತಿದ್ದೋಕೆ ಒಬ್ಬ ವ್ಯಕ್ತಿ ಬೇಕು. ಆ ವ್ಯಕ್ತಿ ರಾಘವೇಂದ್ರಣ್ಣ ಬಂದಿದ್ದಾನೆ. ವಿಚಿತ್ರ ಅಂತ ಅಂದ್ರೆ ಈ ನಮ್ ಸಮಾಜದಲ್ಲಿ ತಿದ್ದೋಕೆ ಅಂತ ಬರ್ತಾರೆ, ಆದ್ರೆ ಇಂಥ ದುರಂಕಾರಿಗಳಿರ್ತಾರಲ್ವಾ, ಆಕ್ಚುಲಿ ಇಂಥವ್ರು ಅವ್ರನ್ನೆಲ್ಲ ಅಂದ್ರೆ ಬರ್ತಾರೆ ಕೆಲವರು, ಏನಾದ್ರು ಮಾಡಿ ಇವ್ರನ್ನೆಲ್ಲ ಮಟ್ಟ ಹಾಕ್ಬೇಕು ಅಂತ ಬರ್ತಾರೆ. ಆದ್ರೆ ಅವರಲ್ಲಿ ಇರ್ತಕ್ಕಂಥ ಏನಂತಾರೆ ಒಂದು ಬಲವನ್ನ ಪ್ರಯೋಗಿಸಿ ಸೋಲ್ಸುವಂತ ಪ್ರಯತ್ನಗಳು ಸಮಾಜದಲ್ಲಿ ನಡೀತಾ ಇದೆ. ಆದ್ರೆ ಇಲ್ಲಿ ಇವಾಗ ಆಕ್ಚುಲಿ ಇವರಿಗೆ ಅಶ್ವಿನಿ ಗೌಡ ಅವ್ರಿಗೆ ಇರ್ತಕ್ಕಂಥ ಬಲ ಏನು ಅಂತ ನಿಮ್ಗೆಲ್ರೂ ಕೂಡ ಗೊತ್ತು. ಅಲ್ಲಿ ಜಾನು ಅವರು ಇದ್ದಾರೆ, ಆಯ್ತಾ? ಅವರೇ ಅವರ ದೊಡ್ಡ ಒಂದು ಬಲ. ನಿಜವಾಗ್ಲೂ ಇವ್ರನ್ನ ಉಪಯೋಗಿಸ್ಕೊಂಡು ಇವಾಗ ಸೋಲ್ಸೋಕೆ ಪ್ರಯತ್ನವನ್ನ ಪಡ್ತಾರ, ಮಟ್ಟ ಹಾಕೋಕೆ ಪ್ರಯತ್ನವನ್ನ ಪಡ್ತಾರ? ಮುಂದಿನ ದಿನಗಳಲ್ಲಿ ನಮ್ಗೆ ಎಲ್ಲವೂ ಕೂಡ ಗೋಚರಿಸ್ತಾ ಹೋಗುತ್ತೆ. ಎಸ್, ನೀವು ನೋಡಿರಬಹುದು ಆಕ್ಚುಲಿ ಈಕೆಯ ಒಂದು ಕುತಂತ್ರಕ್ಕೆ ನಮ್ಮ ರಕ್ಷಿತ ಯಾವ ಮಟ್ಟಿಗೆ, ಪಾಪ ಅವಳು ನೀವು ನೋಡಿರ್ಬೋದು, ಇವಳು ಯಾವ ಮಟ್ಟಿಗೆ ಅವಾಜ್ ಹಾಕಿದ್ರು, ಏಯ್ ಬಾಯ್ ತೆಗಿಬೇಡ, ಮುಚ್ಚು ಮುಚ್ಚು ಬಾಯ್ ಮುಚ್ಚು ಬಾಯ್ ಅಂದ್ರೂ ಕೂಡ ಇವಳ ಒಂದು ಸೊಕ್ಕಿನಿಂದ, ಆದ್ರೆ ಅವಳು ಮಾತ್ರ ನಾನು ಮುಚ್ಚಲ್ಲ ಮುಚ್ಚಲ್ಲ ಮುಚ್ಚಲ್ಲ, ಏನ್ ಮಾಡ್ತೀಯ ನೀನು? ನಿಜವಾಗ್ಲೂ ಅವಳು ಒಂದು ಎಣ್ಣೆ ಅಂತ ಒಂದು ಹೆಣ್ಣು ಬೇಕು. ಆದ್ರೆ ಅಂತವಳನ್ನ ಆರಾಮ ಕಟ್ಟಾಕ್ಬಿಡ್ತಿದ್ಲು ಇವಳು. ಎಸ್, ಬಿಗ್ ಬಾಸ್ ಮನೇಲಿ ಆರಾಮಾಗಿ ಅಂದ್ರೆ ಆರಾಮಾಗಿ ಕಟ್ಟಾಕ್ಬಿಡ್ತಾ ಇದ್ಲು. ಯಾಕೆ ಅಂತಂದ್ರೆ ಇವಳಿಗೆ ಜಾನು ಸಪೋರ್ಟ್ ಇದ್ಲು ಅಲ್ವಾ, ಹಂಗಾಗಿ ಅಶ್ವಿನಿ ಗೌಡ ಕಟ್ಟಾಕ್ಬಿಡ್ತಿದ್ಲು. ಪಾಪ ಗಿಲ್ಲಿಗೆ ಇದೆಲ್ಲವೂ ಕೂಡ ಅರ್ಥ ಆಗಿತ್ತು, ಈಕೆ ಇಲ್ಲಿರ್ತಕ್ಕಂಥ ಎಲ್ಲರನ್ನು ಕೂಡ ಮೇಯಿಸ್ತಾ ಇದ್ದಾಳೆ ಅಂತ ಆ ಗಿಲ್ಲಿಗೆ ಅರ್ಥ ಆಗಿತ್ತು. ಗಿಲ್ಲಿ ಸಪೋರ್ಟ್ ಮಾಡ್ದ, ಯಾರಿಗೆ? ರಕ್ಷಿತಾಗೆ, ರಕ್ಷಿತಾ ಶೆಟ್ಟಿಗೆ ಸಪೋರ್ಟ್ ಮಾಡ್ದ. ಅದಕ್ಕೆ ನಮ್ಮ ಕಿಚ್ಚ ಸುದೀಪ್ ಅವ್ರ ಹತ್ರ ಏನ್ ಮಾಡಿದ್ರು, ಅವ್ರಿಗೂ ಕೂಡ ಕಿಚ್ಚ ಸುದೀಪ್ ಅವರು ಒಳ್ಳೆತನವನ್ನ, ಒಳ್ಳೇದನ್ನ ಗೆಲ್ಲಿಸ್ಬೇಕು ಅನ್ನೋ ಒಂದು ಮನಸ್ಥಿತಿ ಇದೆ ಅಂತ ನಮ್ಗೆ ಆಕ್ಚುಲಿ ಅವ್ರು ಬಂದ್ರಲ್ಲ, ಬಂದ್ಬಿಟ್ಟು ಗಿಲ್ಲಿಗೆ ಕಿಚ್ಚನ ಚಪ್ಪಾಳೆ ಅಂತ ಕೊಟ್ರಲ್ಲ, ಅವಾಗ ಗೊತ್ತಾಯ್ತು. ಆಕ್ಚುಲಿ ನಮ್ ಕಿಚ್ಚ ಸುದೀಪ್ ಅವರಾಗಿರ್ಬೋದು, ಬಿಗ್ ಬಾಸ್ ಅವರಾಗಿರ್ಬೋದು, ತುಂಬಾ ಅದ್ಭುತವಾದ ಒಂದು ಕೆಲಸವನ್ನ ಮಾಡ್ತಾರೆ. ಏನಪ್ಪಾ ಅಂತಂದ್ರೆ ಒಳ್ಳೆತನವನ್ನ ಗೆಲ್ಸೋದಾಗಿರ್ಬೋದು, ಒಳ್ಳೇದನ್ನ ಗೆಲ್ಸೋದಾಗಿರ್ಬೋದು, ಆ ಒಂದು ಕೆಲಸವನ್ನ ಫಸ್ಟ್ ಇಂದನೂ ಮಾಡ್ತಾ ಬಂದಿದ್ದಾರೆ, ಇವಾಗ್ಲೂ ಕೂಡ ಮಾಡ್ತಾ ಇದ್ದಾರೆ. ಆಕ್ಚುಲಿ ಇದಾಗಬೇಕು ಸಮಾಜದಲ್ಲಿ. ಆದ್ರೆ ಅಶ್ವಿನಿ ಗೌಡ ಅವರೇ, ನೀವು ಇನ್ನೊಂದನ್ನ ಅರ್ಥ ಮಾಡ್ಕೊಂಡಿಲ್ಲ. ಏನಪ್ಪಾ ಅಂತಂದ್ರೆ ನಿಮ್ಮ ರೀತಿಯೇ ಮೆರೆದ, ನೀವು ನೋಡಿರ್ಬೋದು, ಮಂಜಣ್ಣ ಅಂದ್ಬಿಟ್ಟು ಬಂದಿದ್ರು 11ನೇ ಸೀಸನ್ ಅಲ್ಲಿ ಬಂದಿದ್ರು. ಅವರು ಹಾಗೇನೆ ತನಗ್ ಬೇಕಾದಂತ ಒಂದು ಪ್ರಪಂಚವನ್ನ ಸೃಷ್ಟಿ ಮಾಡ್ಕೊಬಿಟ್ಟಿದ್ರು ಬಿಗ್ ಬಾಸ್ ಮನೆ ಒಳಗಡೆ. ಎಸ್, ಯಾವ ಮಟ್ಟಿಗೆ ಸೃಷ್ಟಿ ಮಾಡ್ಕೊಂಡಿದ್ರು ಅಂತಂದ್ರೆ ಯಾರು ಏನು ಮಾಡಕ್ಕಾಗಲ್ಲ ಆ ರೀತಿಯಾದ ಸೃಷ್ಟಿ ಮಾಡ್ಕೊಂಡಿದ್ರು. ಅಹಂಕಾರದಲ್ಲಿ ಮೆರಿತಾ ಇದ್ರು, ರಾಕ್ಷಸನಾಗಿ ವರ್ತಿಸ್ತಾ ಇದ್ರು. ಆದ್ರೆ ಆ ಮಂಜಣ್ಣನನ್ನ ನೀವು ನೋಡಿರ್ತೀರಾ, ಕೊನೆಗೆ ಗೆಲ್ಲೋಕ್ ಆಗ್ಲೇ ಇಲ್ಲ, ಬೇಗನೆ ಹೊರಟೋಗ್ಬಿಡ್ತಾನೆ. ನಿಮ್ಮ ರೀತಿ ನಾವು ಗೆಲ್ಲಬೇಕು, ಎಲ್ಲರನ್ನು ನಮ್ಮ ಸುಪರ್ದಿಗೆ ತಗೋಬೇಕು, ಯಾರು ಎಲ್ಲೂ ಬಾಲ ಬಿಚ್ಚಬಾರದು. ಆಕ್ಚುಲಿ ಮಂಜಣ್ಣ ನಿನ್ನ ಲೆವೆಲ್ ಬಾಲ ಬಿಚ್ಚಿರ್ಲಿಲ್ಲ, ಅವನಿಗೂ ಇತ್ತು, ಅವನೊಂದ್ ಪ್ರಪಂಚವನ್ನ ಸೃಷ್ಟಿ ಮಾಡ್ಕೊಳ್ತಾ ಇದ್ದ ಒಳಗಡೆನೆ. ಆದ್ರೆ ಅಕ್ಕ, ನೀನು ಹೆಂಗೆ ಅಂತಂದ್ರೆ ಈ ಗೆಲ್ಲೋಕೆ ಪ್ರಯತ್ನವನ್ನ ಪಡ್ತಾರಲ್ಲ, ಗಿಲ್ಲಿಯವರಾಗಿರ್ಬೋದು, ರಕ್ಷಿತಾ ಆಗಿರ್ಬೋದು, ಇಂಥವ್ರನ್ನ ಆಕ್ಚುಲಿ ಮಟ್ಟ ಹಾಕೋದು ಹೇಗೆ, ಅವ್ರನ್ನ ಮಟ್ಟ ಹಾಕ್ಬಿಟ್ರೆ ನಾನು ಗೆದ್ಕೊಂಡು ಹೋಗ್ಬಿಡ್ತೀನಿ ಹೊರಗಡೆಗೆ. ಅಲ್ಲ ಕಣಕ್ಕ ಅಶ್ವಿನಿ ಗೌಡ ಅವ್ರೆ, ನಿಮ್ಗೆ ಹೊರಗಡೆ 150 ಮನೆ ಬಾಡಿಗೆಯನ್ನ ಬಿಟ್ಟಿದ್ದೀರಾ, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಬರ್ತದೆ, ಕೋಟ್ಯಾಂತರ ರೂಪಾಯಿ ಕುಳ ನೀವು. ಅಲ್ಲ ಕಣಕ್ಕ, ಒಂದ್ 50 ಲಕ್ಷನ ಗೆದ್ಕೊಂಡು ಹೋಗ್ತೀನಿ ಅಂತ ಬಂದಿರತಕ್ಕಂತ ರಕ್ಷಿತಾ ಅವರೇ ಆಗಿರ್ಬೋದು ಅಥವಾ ಗಿಲ್ಲಿಯವರೇ ಆಗಿರ್ಬೋದು, ಬಡವರ ಮಕ್ಕಳು ಅಲ್ವೇ, ಬಡವ್ರ ಮಕ್ಳು ಗೆದ್ಕೊಂಡು ಹೋಗ್ಲಿ ಬಿಡಿ ಅಂತ ಬಿಟ್ಬಿಡ್ಬೇಕಲ್ವೇ ನೀವು? ನಿಮ್ಗೆ ಆ ಒಳ್ಳೆ ಗುಣ ಇಲ್ಲ ಅಕ್ಕ. ಹೆಂಗೆ ಅಂತ ಅಂದ್ರೆ ಗೆದ್ಕೊಂಡು ಹೋಗ್ಬಿಡೋರ್ನ ಹೇಗೆ ಮಟ್ಟ ಹಾಕ್ಬೇಕು ಅನ್ನೋ ತಂತ್ರ ನಿಮಗ್ ಗೊತ್ತಿದೆಯಲ್ವಾ, ಅದನ್ನ ನೀವು ಪ್ರಯೋಗವನ್ನ ಮಾಡೋಕೆ ಹೊರಟ್ರಿ ಅಲ್ವೇ? ಇದು ಯಾವ ರೀತಿಯ ನ್ಯಾಯ ಅಕ್ಕ? ಅಕ್ಕ, ಜಗತ್ನಲ್ಲಿ ಒಬ್ಬ ರಾಜ ಆಗ್ಬೇಕು ಅಂದ್ರೆ ಆಯ್ತಾ, ಒಬ್ಬ ಮಂತ್ರಿ ಆಗ್ಬೇಕು ಅಂದ್ರೆ ಅವನ್ಗೆ ಒಂದಷ್ಟು ಒಳ್ಳೆ ಗುಣಗಳು ಇರ್ಬೇಕು. ಇಲ್ಲಾಂದ್ರೆ ಪ್ರಜೆಗಳು ಸಿಕ್ಕಾಬಿಟ್ಟೆ ಅಂದ್ರೆ ಸಿಕ್ಕಾಬಿಟ್ಟೆ ತಿರಸ್ಕರಿಸ್ಬಿಡ್ತಾರೆ, ಬೈಯೋಕ್ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಇವಳು ಯಾವ ರಾಜ ಮಾತೆ, ಇವಳು ಅವಳು ರಾಜೆ ಅನ್ನೋದನ್ನ ಸಿಕ್ಕಾಬಿಟ್ಟೆ ಟೀಕಿಸ್ತಾ ಇರ್ತಾರೆ ಆಯ್ತಾ. ನೀನು ಮೊದಲ ದಿನದಲ್ಲಿ ರಾಜ ಮಾತೆಯಾಗಿದ್ದೆ, ಆಕ್ಚುಲಿ ಅದನ್ನೇ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದೀಯಾ. ಫಸ್ಟ್ ದಿನ ನಿನಗೆ ಸಿಕ್ಬಿಡ್ತು ರಾಜಮಾತೆ ಅಂತಕ್ಕಂಥದ್ದು, ಇವಾಗ್ಲೂ ಕೂಡ ಅದೇ ಭ್ರಮೇಲಿದ್ಯಾ. ಭ್ರಮೇಲಿದ್ಯಾ ಅನ್ನೋದ್ಕಿಂತ ನೀ ಅದೇ ರೀತಿ ಬದುಕ್ತಾ ಇದೀಯಾ, ಹೊರಗಡೆನೂ ಅದೇ ರೀತಿ ಬದುಕಿದ್ದೆ, ಒಳಗಡೆನೂ ಕೂಡ ಅದೇ ರೀತಿ ಬದುಕ್ತಾ ಇದೀಯಾ. ಆಗ ನೋಡಿ, ಒಬ್ಬ ರಾಜಮಾತೆ ಆದ್ರೆ ಆಕ್ಚುಲಿ ಬಿಗ್ ಬಾಸ್ ಮನೇಲೂ ಕೂಡ ನಿಮ್ಮನ್ನ ಮೊದಲ ದಿನಗಳಲ್ಲೇ ದ್ವೇಷವನ್ನ ಮಾಡಿದ್ರು, ನೀವು ಅರ್ಥ ಮಾಡ್ಕೊಂಡಿರ್ಲಿಲ್ಲ. ಯಾವ ರೀತಿ ಅಂದ್ರೆ, ರಾಜಮಾತೆ ಆದವಳು ಬರೀ ಆರ್ಡರ್ ಮಾಡ್ತಕ್ಕಂಥದ್ದೇ ಅಲ್ಲ, ಒಂದಷ್ಟು ಒಳ್ಳೆ ಕೆಲಸಗಳನ್ನು ಕೂಡ ಮಾಡ್ಬೇಕು ಅಂತ ಆಕ್ಚುಲಿ ಬಿಗ್ ಬಾಸ್ ಮನೆಯಲ್ಲಿ ಮೊದಲ ದಿನಗಳಲ್ಲೇ ದನಿಯನ್ನ ಎತ್ತಿದ್ರು. ಅದನ್ನ ಅರ್ಥ ಮಾಡ್ಕೊಂಡಿಲ್ಲ, ಆಕ್ಚುಲಿ ಅದು ಅರ್ಥನೂ ಆಗಿಲ್ಲ. ಹೊರಗಡೆನೂ ನೀನು ಸುಮಾರನ್ನ ಕಳ್ಕೊಂಡಿದ್ಯಾ ಅಕ್ಕ. ಈಗ ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂನು ಎಲ್ಲೋ ಒಂದ್ ಕಡೆ ಅನ್ಸುತ್ತೆ, ಕೋಟ್ಯಾಧಿಪತಿಗೆ ಇವೆಲ್ಲ ಬೇಕಾಗಿತ್ತಾ, ಇಷ್ಟೊಂದು ಸ್ವಾರ್ಥ ಬೇಕಾ ಅಂತ ನನ್ಗೆ ಅನ್ಸುತ್ತೆ ಅಲ್ವಾ? ಪಾಪ ಕಲಾವಿದ್ರು, ಒಳ್ಳೆ ಕಲೆ ಇರ್ತಕ್ಕಂಥವ್ರು ಗೆದ್ಕೊಂಡು ಹೋಗ್ಲಿ ಅಂತ ನನ್ಗೆ ಅನ್ಸುತ್ತೆ. ಆದ್ರೆ ಅವ್ರನ್ನೆಲ್ಲ ಕಟ್ಟಾಕೋಕ್ ಪ್ರಯತ್ನ ಪಟ್ಟಿದ್ದೀನಿ, ಯಾಕೆ ಅಂತ ನನಗೆ ಗೊತ್ತಿಲ್ಲ ಅಕ್ಕ. ಆಮೇಲೆ ಇನ್ನೊಂದ್ ಮಾತನ್ನ ಹೇಳ್ತೀಯಾ ಆಯ್ತಾ, ಯಮ್ಮ ಅನ್ನೋ ಪದನ ಉಪಯೋಗಿಸ್ಬೇಡಿ ಅಂತ. ಯಮ್ಮ ಅನ್ನೋ ತಪ್ಪಲ್ಲ ಅಕ್ಕ, ಯಮ್ಮ ಅಂದ್ರೆ ನಮ್ ಕಡೆ ಆಕ್ಚುಲಿ ಅಮ್ಮ ಅಂತ ಅರ್ಥ ಆಯ್ತಾ. ಆಮೇಲೆ ಏಕವಚನದಲ್ಲಿ ಬಳಸ್ಬೇಡಿ ಅಂತೀಯ, ನೀನು ಅನ್ನೋದನ್ನ ನೀನು ಅಂತಾನು ಕೂಡ ನಿನ್ನ ಕರಿಬಾರ್ದ ಯಾರನ್ನು. ಏನಕ್ಕ ಅಕ್ಕ, ನಾನು ಇದುವರೆಗೂ ಮರ್ಯಾದೆ ಕೊಟ್ಟನೆ ಮಾತಾಡಿದ್ದೀನಿ ನಿಮ್ಗೆ ಆಯ್ತಾ. ಒಂದ್ ವೇಳೆ ನಿನ್ನ ಅಕ್ಕ ಅನ್ನೋದನ್ನ ತಪ್ಪು ಅನ್ನುವಂತ ಒಂದ್ ಮೆಂಟಾಲಿಟಿ, ಯಾಕೆಂದ್ರೆ ನಿಂದೇ ಆದ ಒಂದ್ ಪ್ರಪಂಚನ ಸೃಷ್ಟಿ ಮಾಡ್ಕೊಳ್ತಕ್ಕಂಥ ಒಂದು ಗುಣ ಇರ್ತಕ್ಕಂಥವಳಲ್ವಾ ನೀವು. ಎಸ್, ಮುಂದಿನ ದಿನಗಳಲ್ಲಿ ಬಿಗ್ ಬಾಸ್ ಅಲ್ಲಿ ನಿಜವಾಗ್ಲೂ ಏನೇನ್ ಆಗತ್ತೆ ಅನ್ನೋದೇ ಒಂದು ರೋಚಕವಾಗಿರುತ್ತೆ. ನಾವಂತೂ ಕಾಯ್ದು ನೋಡ್ತೀವಿ ಕಣಕ ನಿನ್ನ ಆಟನ. ಎಸ್, ಯಾರ್ಯಾರಿಗೆ ಏನ್ ಅನ್ನಿಸ್ತು ಕಮೆಂಟ್ ಮಾಡಿ.